ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನನ್ನ ಒಂದು ಮಿಷನ್ನ ಬಗ್ಗೆ ಒಂದು ಸ್ವಲ್ಪ ನನಗೆ ಗೊತ್ತಿರುವಂಥ ಮಾಹಿತಿನ ಶೇರ್ ಮಾಡ್ತೀನಿ. ಹೊಸದಾಗಿ ತಗೊಳ್ತಾ ಇರುವಂಥವ್ರಿಗೆ ಒಂದು ಯೂಸ್ ಆಗ್ಬೋದು ಅಂದ್ಬಿಟ್ಟು. ಆಮೇಲೆ ಹಾಗೆ ಒಂದು ಡಿಸೈನನ್ನು ಮಾಡಿದ್ದೀನಿ ನಾನು, ಅದನ್ನು ಸಹ ಶೇರ್ ಮಾಡ್ತೀನಿ. ನಾನು ಕಸ್ಟಮರ್ದು ಒಂದು ಡಿಸೈನನ್ನು ಮಾಡಿದ್ದೀನಿ. ಬನ್ನಿ, ಈ ಒಂದು ಉಷಾ ಫೈವ್ ಫಿಫ್ಟಿ ಈ ಮಿಷನನ್ನು ತೊಗೊಂಡು ನಾನು ಎರಡು ತಿಂಗಳಾಯಿತು. ಆ ಒಂದು ಎರಡು ತಿಂಗಳಲ್ಲಿ ಆಗಿರುವಂಥ ಎಕ್ಸ್ಪೀರಿಯೆನ್ಸ್ನ ಶೇರ್ ಮಾಡ್ತೀನಿ ಸ್ನೇಹಿತರೆ. ಆಮೇಲೆ ಹಾಗೆಯೇ ಸಹ ನೀವು ಅಷ್ಟೇ ವಿಡಿಯೋನ ಎಂಡ್ ತನಕ ವಾಚ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಬನ್ನಿ ನೋಡಿ, ಈ ರೀತಿಯಾಗಿರುವಂತಹ ಒಂದು ಡಿಸೈನನ್ನು ಹಾಕಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಡಿಸೈನು ಅಷ್ಟೇ. ಈ ಒಂದು ಸೀರೆಗೆ ಒಂದು ಕಾಂಬಿನೇಷನ್ ಆಗಿರುವಂತಹ ಒಂದು ಕಲರನ್ನು ತೊಗೊಂಡು ಹಾಕಿದ್ದೀನಿ ನೋಡಿ. ಒಂದು ಕಾಪರ್ ಅಂದರೆ ಫುಲ್ ಕಾಪರ್ ಇಲ್ಲ, ಗೋಲ್ಡ್ ಮಿಕ್ಸ್ ಇದೆ. ಆಮೇಲೆ ಹಾಗೆ ಪಿಂಕು ಎರಡು ಸಹ ಶೇಡನ್ನು ತೊಗೊಂಡು ಹಾಕಿದ್ದೀನಿ ನೋಡಿ. ಈ ರೀತಿಯಲ್ಲಿದೆ. ಸ್ಲೀವ್ಸಿಗೆ ಫುಲ್ ವರ್ಕನ್ನು ಮಾಡಿದ್ದೀನಿ. ಒಂದೊಂದು ಸ್ಟೋನನ್ನು ಕೊಟ್ಟಿದ್ದೀನಿ ನಾನು. ಹಾಗಾಗಿ ತುಂಬ ಚೆನ್ನಾಗಿ ಲೈಟ್ ಬೆಳಕಿಗೆ ತುಂಬ ಚೆನ್ನಾಗಿ ಮಿನಿ ಮಿನಿ ಅನ್ನೋ ರೀತಿಯಲ್ಲಿ ಗ್ರ್ಯಾಂಡಾಗಿ ಕಾಣುತ್ತೆ. ಸ್ಟಿಚ್ ಮಾಡಬೇಕಿದ್ನ. ಸೊ ಸ್ಟಿಚ್ ಮಾಡಿದ್ದಾದಮೇಲೆ ಇದಕ್ಕೆ ನಾನು ಸ್ಟೋನ್ ಚೈನು, ಬಾಲ್ ಚೈನನ್ನು ಹಾಕ್ತೀನಿ ನೋಡಿ. ಹತ್ರದಿಂದ ಎಷ್ಟು ಚೆನ್ನಾಗಿ ನೀಟಾಗಿ ಫಿನಿಶಿಂಗ್ ಬಂದಿದೆ ವರ್ಕ್ ಬಂದುಬಿಟ್ಟು ನೋಡಿ. ಒಂದು ರೀತಿ ಟೆಂಪಲ್ ಫ್ಲವರು ಮತ್ತು ಟೆಂಪಲ್ ಥರ ಅಥವಾ ಪಿರಮಿಡ್ ಥರ ಇದೆ ಡಿಸೈನ್, ಕ್ಯೂಟಾಗಿದೆ, ನೋಡೋದಕ್ಕೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬೋದು. ಆಮೇಲೆ ನೀವು ಅಷ್ಟೇ ಯಾವಾಗ್ಲೂ ಎಂಬ್ರಾಯ್ಡ್ರಿ ವರ್ಕ್ ಮಾಡಿಸುವಾಗ ಸ್ಲೀವ್ಸಿಗೆ ಫುಲ್ ವರ್ಕನ್ನು ಹಾಕಿಸಿ, ಆಗಿದ್ದಾಗ ಗ್ರ್ಯಾಂಡ್ ಒಂದು ಲುಕ್ಕು ಕೊಡುತ್ತೆ. ನಾವು ಬರೀ ಬಾರ್ಡರ್ ಲೈನನ್ನು ಕೊಟ್ಟರೆ ಅಷ್ಟು ಚೆನ್ನಾಗಿ ಒಂದು ಕಾಣುವುದಿಲ್ಲ ಅಂತ ಹೇಳ್ಬೋದು. ಈ ರೀತಿ ಸ್ಲೀವ್ಸಿಗೆ ಫುಲ್ ವರ್ಕನ್ನು ಕೊಟ್ಟಾಗ ಒಂದು ಗ್ರ್ಯಾಂಡಾಗಿ ಕಾಣುತ್ತೆ ಅಂತ ಹೇಳ್ಬೋದು. ಒಂದು ಸೀರೆಯನ್ನು ಒಂದು ಒಂದು ವೇರ್ ಮಾಡಿದಾಗ, ಬ್ಲೌಸನ್ನು ವೇರ್ ಮಾಡಿದಾಗ. ಇನ್ನು ಬನ್ನಿ, ಆಮೇಲೆ ಡಿಸೈನ್ ಹೇಗಿದೆ ಅನ್ನೋದನ್ನು ಸಹ ನೀವು ಕಮೆಂಟಲ್ಲಿ ತಿಳಿಸಿ. ಹಾಗೆ ಒಂದು ಮಿಷನ್ ಬಗ್ಗೆ ನಾನೊಂದು ನನ್ನ ಒಂದು ಎಕ್ಸ್ಪೀರಿಯೆನ್ಸ್ನ ಹೇಳ್ತೀನಿ. ತೊಗೊಂಡು ಎರಡು ತಿಂಗಳಾಯಿತು. ಆಮೇಲೆ ನಿನ್ನೆ ಒಬ್ಬರು ಕಮೆಂಟ್ ಮಾಡಿದರು, ಮಿಶ್ ಒಂದು ಈ ಒಂದು ಮಿಷನಲ್ಲಿ ಫ್ರೇಮನ್ನು ಹಾಕುವಾಗ ಬಟ್ಟೆ ಡ್ಯಾಮೇಜ್ ಆಗುತ್ತಾ ಅಂತ ಶೇ ಒಂದು ಕಮೆಂಟನ್ನು ಮಾ ಒಬ್ಬರು ಕಳಿಸಿದ್ರು. ಸೊ ಬಟ್ಟೆ ಫ್ರೇಮ್ ಹಾಕುವಾಗ ಬಟ್ಟೆ ಡ್ಯಾಮೇಜ್ ಆಗೋದಿಲ್ಲ. ನಾನು ಅವರಿಗೆ ರಿಪ್ಲೈನ ಮಾಡಿದ್ದೀನಿ. ನೀವು ಅಷ್ಟೇ, ನಿಮಗೇನಾದರೂ ಇನ್ಫಾರ್ಮೇಷನ್ ಬೇಕು, ಹೊಸದಾಗಿ ತೊಗೊಳ್ತಾ ಇದ್ದೀರಾ ಅಥವಾ ಮಿಷನ್ ಇದೆ ಏನಾದರೂ ಪ್ರಾಬ್ಲಮ್ ಬರ್ತಾ ಇದೆ ಅನ್ನೋದನ್ನು ಏನಾದರೂ ನಿಮಗೆ ಏನಾದರೂ ಇನ್ಫಾರ್ಮೇಷನ್ ಬೇ ಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿ. ಖಂಡಿತವಾಗಿಯೂ ನಾನು ಎಲ್ಲ ಕಮೆಂಟ್ಗಳಿಗೂ ರಿಪ್ಲೈ ಮಾಡ್ತೀನಿ ಸ್ನೇಹಿತರೆ. ನನಗೆ ಗೊತ್ತಿರೋದನ್ನು ನಾನು ರಿಪ್ಲೈ ಮಾಡ್ತೀನಿ. ಇನ್ನು ಬನ್ನಿ, ಅವರು ಫ್ರೇಮ್ ಅಂದರೆ ಕ್ಲಿಪ್ ಹಾಕೋ ಹತ್ರ ಬಟ್ಟೆ ಡ್ಯಾಮೇಜ್ ಆಗುತ್ತಾ? ನನಗೂ ಫಸ್ಟ್ ಅರ್ಥ ಆಗಲಿಲ್ಲ. ನಾನು ಏನು ಅಂತ ಮತ್ತೆ ಕೇಳಿದಾಗ ಅವ್ರು ಹೇಳಿದರು, ಕ್ಲಿಪ್ ಹಾಕುವ ಹತ್ರ ಬಟ್ಟೆ ಡ್ಯಾಮೇಜ್ ಆಗುತ್ತಾ ಅಂತ. ಇಲ್ಲ, ಕ್ಲಿಪ್ ಹಾಕುವಾಗ ಯಾವುದೇ ಕಾರಣಕ್ಕೂ ಬಟ್ಟೆ ಡ್ಯಾಮೇಜ್ ಆಗೋದಿಲ್ಲ. ನಾವು ಏನನ್ನ ವರ್ಕಿಗೆ ಹಾಕಿದಾಗ ಸೂಜಿ ನೀಡಲ್ ಹೋಗುತ್ತೆ ನೋಡಿ, ಆ ಜಾಗದಲ್ಲಿ ಏನಾದರೂ ಒಂದೊಂದು ಟೈಮಲ್ಲಿ ಆ ಬಟ್ಟೆ ಗಂಟಾಗೋ ಚಾನ್ಸ್ ಇರುತ್ತೆ. ದಾರ ಥ್ರೆಡ್ಡೆಲ್ಲ ಸುತ್ಕೊಂಡ್ಬಿಟ್ಟು ದೊಡ್ಡದಾಗಿ ಗಂಟಾಗುತ್ತೆ. ಆ ಗಂಟು ಹಾಕಿ ಆದಾಗ ನಾವು ಹುಷಾರಾಗಿ ಫ್ರೇಮನ್ನು ತೆಗೆದು ಆ ಒಂದು ಪ್ಲೇಟ್ ತೆಗಿಬೇಕು, ಬಾಬಿನ್ನು ಕೇಸ್ ಹಾಕ್ತೀವಿ ನೋಡಿ, ಆ ಪ್ಲೇಟನ್ನು ತೆಗೆದು ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಆ ಒಂದು ಪ್ಲೇಟನ್ನು ತೆಗೆದುಬಿಟ್ಟು ನಾವು ಹುಷಾರಾಗಿ ಅದನ್ನು ಬಟ್ಟೆಯನ್ನು ತೆಗೆದು ಕಟ್ ಮಾಡಿಕೊಂಡ್ರೆ ಸರಿ, ಇಲ್ಲ ಅಂದರೆ ನಾವೇನಾದರೂ ಒಂಚೂರು ಜಗ್ಗೋದು ಎಳೆಯೋದು ಮಾಡಿದ್ವಿ ಅಂದರೆ ಖಂಡಿತ ಬಟ್ಟೆ ಡ್ಯಾಮೇಜ್ ಆಗುತ್ತೆ ಸ್ನೇಹಿತರೆ. ಆ ರೀತಿ ನನಗೂ ಆಗಿದೆ. ಸೊ ನಾನು ಫಸ್ಟು ನಾನು ಒಂದು ತಿಂಗಳು ಒಂದೂವರೆ ತಿಂಗಳು ದಿನ ನಾನು ಮಿಷನ್ನಲ್ಲಿ ನಾನು ಇದ್ರ ಬಗ್ಗೆ ತುಂಬ ಪ್ರಾಬ್ಲಮ್ಸ್ ಬರ್ತಾಯಿತ್ತು. ಅಂದರೆ ಎಲ್ಲ ಅಷ್ಟೇ, ಯಾರು ಸಹ ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ತೊಗೊಂಡಿದ್ದೆ ಈ ಒಂದು ಮಿಷನನ್ನು. ಅಂದರೆ ಮಲ್ಟಿ ನೀಡಲ್ ಮಿಷನನ್ನು ತೊಗೊಳ್ಬೇಕು, ಇದನ್ನು ತೊಗೊಳ್ಬೇಕು ಅಂತ ಕನ್ಫ್ಯೂಷನ್ ಆಗಿತ್ತು. ಮಲ್ಟಿ ನೀಡಲ್ ಮಿಷನ್ನೇ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ, ತುಂಬ ಅದು ಕಾಸ್ಟ್ಲಿ ಆಯಿತು, ಅಷ್ಟೊಂದು ಅಮೌಂಟು. ಲೋನು ಸಹ ಅಪ್ಲೈ ಮಾಡಿ ಲೋನು ಸಹ ಸ್ಯಾಂಕ್ಷನ್ ಆಗಿತ್ತು. ಆದರೆ ಅವರು ನಮ್ಮ ಒಂದು ಇನ್ ಟೈಮಿಗೆ ಕೊಡೋದಿಲ್ಲ ಅಂತ ಹೇಳಿದರು ಅಂದ್ಬಿಟ್ಟು ಮಿಷನನ್ನು ನಾವು ಬಿಟ್ವಿ. ಅದನ್ನು ನೋಡೋಣ, ಸ್ಟಾರ್ಟಿಂಗಲ್ಲಿ ಚಿಕ್ಕ ಮಿಷನನ್ನು ತೊಗೊಳ್ಳೋಣ, ಅಷ್ಟೊಂದು ಅಮೌಂಟ್ ಹಾಕೋದು ಬೇಡ ಅಂದ್ಬಿಟ್ಟು ನಾವು ಈ ಒಂದು ಚಿಕ್ಕ ಮಿಷನನ್ನು ತೊಗೊಂಡ್ವಿ. ಉಷಾ ಫೈವ್ ಫಿಫ್ಟಿ ಈ ಮಿಷನನ್ನು ತೊಗೊಂಡ್ವಿ. ಈ ಮಿಷನನ್ನು ಅಷ್ಟೇ ತೊಗೊಳ್ಳುವಾಗ ತುಂಬ ಸರ್ಚ್ ಮಾಡಿದಾಗ ಯೂಟ್ಯೂಬಲ್ಲಿ ಎಲ್ಲರೂ ಅಷ್ಟೇ ವರ್ಕ್ ಚೆನ್ನಾಗಿ ಬರುತ್ತೆ, ವರ್ಕ್ ಚೆನ್ನಾಗಿ ಬರುತ್ತೆ, ಬಿಸ್ನೆಸ್ ಮಾಡೋರು ಮಾಡಿ, ನೀವೇನಾದರೂ ಹೆಣ್ಮಕ್ಳು ಮನೆಯಲ್ಲೇ ಓನಾಗಿ ಏನಾದರೂ ಮಾಡಬೇಕು ಅಂತ ಇದ್ದರೆ ಮಾಡಿ ಅಂತ ಹೇಳ್ತಾರೆಯೇ ವಿನಃ ಇದರಲ್ಲಿ ಬರುವಂಥ ಎಲ್ಲ ಪ್ರಾಬ್ಲಮ್ಸ್ಗಳ ಬಗ್ಗೆ ಹೇಳಿಲ್ಲ, ಹೇಳೋದು ಇಲ್ಲ. ನಾನು ಅಷ್ಟೇ ಈ ಒಂದು ಯೂಟ್ಯೂಬಲ್ಲಿ ವೀಡಿಯೋಗಳನ್ನು ನೋಡಿನೇ ತೊಗೊಂಡಿದ್ದು, ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು. ಆದರೆ ನಾವು ಅಂದ್ಕೊಂಡಷ್ಟು ಸುಲಭ ಇಲ್ಲ ಸ್ನೇಹಿತರೆ, ತುಂಬ ಪ್ರಾಬ್ಲಮ್ಸ್ ಬರುತ್ತೆ, ದಾರ ಕಟ್ಟಾಗುತ್ತೆ, ಆ ರೀತಿ ದಾರ ಗಂಟಾಗುತ್ತೆ, ಇನ್ನೂ ಏನೇನೋ ಪ್ರಾಬ್ಲಮ್ಸ್ಗಳು. ಅಂದರೆ ಕೆಳಗಿರುವಂಥ ನಾವು ಬಾಬಿನ್ ಥ್ರೆಡ್ ಮೇಲ್ಗಡೆ ಬರುತ್ತೆ ಒಂದೊಂದು ಸಾರಿ ವರ್ಕಲ್ಲಿ, ಆಮೇಲೆ ಸ್ಟಿಚ್ ಮಾಡುವಾಗ ಮೇಲ್ಗಡೆ ವರ್ಕ್ ಏನು ಅನ್ನುವಂಥದ್ರಲ್ಲಿ ದಾರ ಲೂಸ್ ಆಗುತ್ತೆ. ಈ ರೀತಿ ಎಲ್ಲ ಆದಾಗ ನಾವು ಆ ಒಂದು ಪ್ರಾಬ್ಲಮ್ಸ್ಗಳನ್ನೆಲ್ಲನೂ ಸಹ ಸಾಲ್ವ್ ಮಾಡಿಕೊಂಡು ನಾವು ತುಂಬ ಒಂದು ಸ್ವಲ್ಪ ನಾವು ಕಲಿಬೇಕಾಗುತ್ತೆ. ಅಂದರೆ ಪೇಷನ್ಸು ಬೇಕು, ನಾವೇನಾದರೂ ಸಾಧನೆ ಮಾಡ್ತೀವಿ ಅಂತ ಅಂದ್ಬಿಟ್ಟು ಸಮಾಧಾನವಾಗಿ ನಾವು ಎಲ್ಲನೂ ನಿಧಾನವಾಗಿ ಕಲಿತಾ ಹೋದಾಗ ಕಲಿತು ನಾವು ಆರಾಮಾಗಿ ಒಂದು ಸಕ್ಸಸ್ಸಾಗಿ ಬಿಸ್ನೆಸ್ ಮಾಡ್ಬೋದು. ವರ್ಕು ಚೆನ್ನಾಗಿ ಬರುತ್ತೆ, ಇಲ್ಲ ಅಂತ ಹೇಳಲ್ಲ, ಅದ್ರ ಜೊತೆ ಪ್ರಾಬ್ಲಮ್ಸ್ಗಳು ಬರ್ತವೆ. ಒಂದು ವರ್ಕಿಗೆ ಏನಾದರೂ ಒಂದು ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಒಂದು ಇಪ್ಪತ್ತು ನಿಮಿಷದ ವರ್ಕ್ ಇತ್ತಪ್ಪ ಅಂದರೆ ಅದು ಏನು ಪ್ರಾಬ್ಲಮ್ ಇಲ್ಲದೆ ದಾರ ಕಟ್ಟಾಗದೆ ವರ್ಕ್ ಆಯಿತೋ ಪರವಾಗಿಲ್ಲ, ಇಲ್ಲಾಂದರೆ ಇಪ್ಪತ್ತು ನಿಮಿಷದ ಒಂದು ವರ್ಕನ್ನು ಒಂದೊಂದು ಗಂಟೆನೂ ಸಹ ತಗೊಳ್ಳುವಂಥ ಚಾನ್ಸ್ ಇದೆ. ಯಾಕೆ ಅಂದರೆ ದಾರ ಕಟ್ಟಾಗ್ತಾ ಇರುತ್ತೆ, ಆಮೇಲೆ ದಾರ ಗಂಟಾಗ್ತಾ ಇರುತ್ತೆ, ಫ್ರೇಮ್ ಬಿಚ್ಚಬೇಕು, ಫ್ರೇಮ್ ಹಾಕಬೇಕು, ಹಾಕುವಾಗ ಏನಾದರೂ ಹೆಚ್ಚು ಕಡಿಮೆ ಆದ್ರೂ ಆ ಒಂದು ಡಿಸೈನು ಕೆಟ್ಟೋಯ್ತು ಅಂತಲೇ ಅರ್ಥ. ಈ ರೀತಿಯಲ್ಲೂ ಆಗಿದ್ದಾವೆ ನನ್ನವು. ಅವನು ಸಹ ನಾನು ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ, ಅವನ್ನೆಲ್ಲ ಹಾಗೆ ಇಟ್ಟಿದ್ದೀನಿ, ಏನೆಲ್ಲ ಪ್ರಾಬ್ಲಮ್ ಆಗಿದ್ವು ಅಂತ. ನಾನೀಗ ಚೆನ್ನಾಗಿ ಬರ್ತಾಯಿದೆ ಅನ್ನೋದನ್ನು ತೋರಿಸ್ತಾ ನಾನು ವರ್ಕುಗಳನ್ನೆಲ್ಲ ಒಂದು ಹಿಂದಿನ ವೀಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೆ, ಎಷ್ಟು ಚೆನ್ನಾಗಿದ್ದಾವೆ ವರ್ಕ್ಗಳೆಲ್ಲ ಹಾಕಿದ್ದೀನಿ ಅಂತ. ಅದಕ್ಕಿಂತ ಮುಂಚೆ ಏನೆಲ್ಲ ಕೆಟ್ಟಿದ್ದಾವೆ ವರ್ಕುಗಳು, ಎಷ್ಟೆಲ್ಲ ಬ್ಲೌಸ್ಗೆ ನಾನೊಂದು ಎಕ್ಸ್ಪೀರಿಯೆನ್ಸ್ ಮಾಡಿದೆ ಅವನ್ನ ಒಂದು ಡಿಸೈನ್ಗಳನ್ನು ಅನ್ನೋದು ಅವನು ಹಾಗೆ ಇಟ್ಟಿದ್ದೀನಿ. ಅವನು ನೀವು ಏನಾದರೂ ಕಮೆಂಟಲ್ಲಿ ಕೇಳಿದರೆ ಅಥವಾ ನನಗೆ ಟೈಮ್ ಆದರೆ ನಾನು ಅವನು ಸಹ ನಾನು ತೋರಿಸ್ತೀನಿ, ಏನೆಲ್ಲ ಒಂದು ಪ್ರಾಬ್ಲಮ್ಸ್ಗಳು ಆಯಿತು ಡಿಸೈನನ್ನು ಹಾಕುವಾಗ ಅನ್ನೋದನ್ನು ಸಹ ತೋರಿಸ್ತೀನಿ. ಆದರೆ ಪರವಾಗಿಲ್ಲ, ನಾವು ಮಾಡಬೇಕು ಏನಾರು ಬಿಸ್ನೆಸ್ಸಪ್ಪ, ಒಂದು ಅರ್ನಿಂಗ್ ಮಾಡಬೇಕು ನಾವು ಮನೆಯಲ್ಲೇ ಅಂತ ಅನ್ನುವಂತಹವರು ಖಂಡಿತವಾಗಿಯೂ ಒಂದು ಮಾಡ್ಬೋದು. ಅದೇ ಒಂದು ಸ್ವಲ್ಪ ಸಮಾಧಾನವಾಗಿ ಎಲ್ಲ ನಾವು ಹುಟ್ಟುತ್ತಲೇ ಏನು ಕಲ್ತ್ಕೊಂಡಿರಲ್ಲ ನೋಡಿ, ನೋಡ್ತಲೇ ಏನು ಕಲ್ತಿರಲ್ಲ ನಾವು. ಒಂದು ನೀರು ಇಳಿಯೋ ತನಕನೇ ಗೊತ್ತು ಅದರ ಆಳ, ಇಳಿದ ಮೇಲೆ ಅಲ್ಲ ನೀರು ಇಳಿಯೋ ತನಕ ಆಳ ಗೊತ್ತಿರೋದಿಲ್ಲ, ಇಳಿದ ಮೇಲೆ ಗೊತ್ತು ಅಂತ ಯಾವ ರೀತಿ ಹೇಳ್ತಾರೋ ಆ ರೀತಿ ತಗೊಳ್ಳೋ ತನಕ ಏನೋ ತೊಗೊಂಡ್ಬಿಡ್ತೀವಿ. ತಗೊಂಡ್ಮೇಲೆ ಅದರಲ್ಲಿ ಬರುವಂಥ ಪ್ರಾಬ್ಲಮ್ನೆಲ್ಲವನ್ನೂ ಸಹ ನಾವು ಫೇಸ್ ಮಾಡಬೇಕಾಗುತ್ತೆ. ಅವನ್ನೆಲ್ಲ ಫೇಸ್ ಮಾಡಿಕೊಂಡು ನಾವು ಒಂದು ಚೆನ್ನಾಗಿ ಒಂದು ಕಲ ಮಾಡೋದನ್ನು ಕಲಿತ್ರೆ ಒಂದು ಒಳ್ಳೆಯ ಒಂದು ಏನು ಹೇಳ್ತೀವಿ ವರ್ಕನ್ನು ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ವರ್ಕು, ಈಗ ಹೇಳೋದಕ್ಕೆ ಖುಷಿಯಾಗುತ್ತೆ. ಆಗ ಯಾಕಾದರೂ ತಗೊಂಡಪ್ಪ ಮಿಷನ್ನು ಅಂತ ಅಲ್ಲಿ ತನಕನೂ ಯೋಚನೆ ಮಾಡಿದ್ದೀನಿ ನಾನು. ಅಷ್ಟು ತಲೆ ಹಿಡಿಸ್ತಾ ಇತ್ತು ನನಗೆ, ಸಾಕಾಗೋಗಿ ಕಣ್ಣೆಲ್ಲ ನೋವು ಬರ್ತಾಯಿದ್ವು. ಅದನ್ನು ನೋಡಿ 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 ಏನಕ್ಕೆ ತೊಗೊಂಡೆಪ್ಪ ಅಂತಲೂ ಅನಿಸ್ಬಿಟ್ಟಿತ್ತು ನನಗೆ. ಸೊ ಈಗ ಏನಿಲ್ಲ, ಎಲ್ಲ ನಾವು ಏನೇನು ಆದಾಗ ಏನೇನು ಮಾಡ್ಕೋಬೇಕು ಅಂತ ನಾವು ಕಲಿತಾಗ ನಾವು ಮಾಡ್ಕೋಬೋದು ಸ್ನೇಹಿತರೆ. ನೀವು ಅಷ್ಟೇ ಯಾರಾದರೂ ಹೊಸ ಮಿಷನ್ ತೊಗೋಬೇಕು ಅಂತ ಇದ್ದರೆ ಖಂಡಿತವಾಗಿ ತೊಗೊಳ್ಳಿ, ಯೋಚನೆ ಮಾಡಿ ತೊಗೊಳ್ಳಿ. ನಿಮಗೆ ಏನಾದ್ರೂ ಸುತ್ತಮುತ್ತ ಯಾವ ಮಿಷನ್ಗಳಿಲ್ಲ, ಒಂದು ವರ್ಕ್ ಒಂದು ವರ್ಕೌಟ್ ಆಗುತ್ತೆ ಈ ಒಂದು ಬಿಸ್ನೆಸ್ಸು ಅಂತ ನಿಮಗೆ ಅನಿಸಿದರೆ ಖಂಡಿತವಾಗಿಯೂ ತೊಗೊಳ್ಳಿ. ಲೋನ್ಗೆ ಹೋಗೋದಕ್ಕಿಂತ ಮುಂಚೆ ಯೋಚನೆಯನ್ನು ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ನನಗೆ ತಿಳಿದಿರುವಂತಹ ಮಾಹಿತಿಯನ್ನು ಶೇರ್ ಮಾಡಿದ್ದೀನಿ ಈ ಒಂದು ಚಿಕ್ಕ ವಿಡಿಯೋದಲ್ಲಿ. ನಿಮಗೇನಾದರೂ ಡೌಟ್ಸ್ ಇದ್ದರೆ ಖಂಡಿತವಾಗಿಯೂ ಕಮೆಂಟಲ್ಲಿ ನೀವು ಒಂದು ಕೇಳಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ ನನಗೆ ಗೊತ್ತಿರೋದನ್ನು ಅಂತ ಹೇಳ್ತಾ, ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನೂ ಇದೇ ರೀತಿಯಾಗಿರುವಂಥ ಒಂದು ಇನ್ಫಾರ್ಮೇಷನ್ನ ಸೇ ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ, ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಯಾರೆಲ್ಲ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಸಹ ಮತ್ತೊಮ್ಮೆ ಧನ್ಯವಾದಗಳು.